ಫೋಟೋ ತೆಗಿಯಾತ್ನಿ ಅಂತೇಳಿ ನಿಂತಾರೆ, ಬಟ್ ನಾ ಫೋಟೋ ತೆಗಿಯತ್ತಿಲ್ಲ, ವಿಡಿಯೋ ಮಾಡತ್ತಿದ್ನ. ಈ ರೀತಿ ಇಟ್ಟಾರ. ಇಟ್ಟಾದ್ಮೇಲೆ ಏನು ಮಾಡ್ಯಾರಪ್ಪ ಅಂದ್ರೆ, ಅಲ್ಲೊಬ್ರಿಗೆ ಸನಿಕಿ ಹಿಡ್ಕೊಂಡು ನಿಂತಾರಲ್ಲ, ಅವ್ರಿನ್ನ ಹಾಕ್ತಾರ ನೋಡ ಮಣ್ಣ ಅದ್ರ ಮೇಲೆ. ಹಾಂ, ಈ ರೀತಿ ಒಣಗಿದ ಮಣ್ಣ ನೀವು ಹಾಕಿದ್ರಪ್ಪ ಅಂದ್ರೆ ಅದು ನಿಂದ್ರಂಗಿಲ್ಲ, ಕಬ್ಬು ನೀರಾಗ ಹರ್ಕೊಂಡು ಹೋಗ್ತದ. ಎಷ್ಟೆಲ್ಲ ಆದ್ರೂ ಕೂಡ ನಾವು ಟ್ರೈ ಮಾಡಿದ್ವಿ, ಆದ್ರೆ ಆಗಲಿಲ್ಲ. ಸೊ ಅದು ಬ್ಯಾಡಪ್ಪ ಅಂತ ಹೇಳಿ ಏನು ಮಾಡಿದ್ವಿ ಅಂದ್ರೆ, ಈ ರೀತಿ ಇಡಾಕ ಹಚ್ಚಿದ್ವಿ ಇವರಿಗೆ. ಅಲ್ಲಿ ಇಡಾಕ್ತಾರೆ ನೋಡ್ರಿ ಈಗ. ಹಾಂ, ಈ ರೀತಿ ಇಡೋದು ಅಂದ್ರೆ ಮುಹೂರ್ತ ಮಾಡಕ್ಕಂತೇಳಿ ಬಿಟ್ಟಿದ್ವಿ ನಾವು. ಈಗ ಇಷ್ಟಿಷ್ಟು ಗ್ಯಾಪ್ನ್ಯಾಗ ಇಡೋದು, ಮತ್ತು ಮಿಡಲ್ಲೇ ಕುಂದಿರ್ಬೇಕು. ಮಿಡಲ್ ಕುಂದ್ರಲಿಲ್ಲಪ್ಪ ಅಂದ್ರೆ ನಿಮ್ಮ ಕಬ್ಬು ಬೇರೆ ಕಡೆ ಹತ್ತದ. ಈಗ ಈ ರೀತಿ ಈಗ ಇಷ್ಟಿಷ್ಟು ಗ್ಯಾಪ್ನಾಗ ಇಡಾತ್ತಾರ ನೋಡ್ರಿ ಇವ್ರು. ಹಾಂ, ಸೊ ಕಬ್ಬು ಭಾಳ ಉದ್ದ ಉದ್ದ ಕಟ್ ಮಾಡಿದ್ರಪ್ಪ ಅಂದ್ರೆ ಅದು ತುಳ್ಯಾಕ ಗಾಂವ್ ಆಗಂಗಿಲ್ಲ. ಸೊ ಸಣ್ಣ ಸಣ್ಣ ಕಟ್ ಮಾಡ್ಬೇಕು, ಒಂದು ಎರಡು ಮೂರು. ಇಲ್ಲಿ ನೋಡು, ಮೊದ್ಲು ಈ ಪಿರ್ರಿ ಇಡಾಕಂತ ಹೇಳಿದ್ವಿ. ಸೊ ಇದು ಅಲ್ಲಿ ಕಟ್ ಮಾಡ್ತಾ ಇದ್ದಾರಲ್ಲ, ಆ ರೀತಿ ನಾವು ಮೊದಲು ಅಲ್ಲೇ ಕೂತ್ ಕಟ್ ಮಾಡ್ಕೊಳ್ಳೋದ್ರಿಂದ ಬಹಳ ಗಾಂವ್ ಅದು. ಅದೇ ರೀತಿ ಕಟ್ ಮಾಡ್ತಾ ಇದ್ವಿ ನೋಡಿಗ. ಇಷ್ಟೊಂದು ಜನ ಈ ಹೊಲದಲ್ಲಿ ಹಚ್ಚಿದ್ವಿ, ಪೂರ್ತಿ ಹೊಲ. ಇಲ್ಲಿ ಕಟ್ ಮಾಡ್ತಾ ಇದ್ದಾರೆ ನೋಡು ಮತ್ತೆ. ಇದು ಸುಮ್ಮನೆ ಇದು ಒಂದು ಎರಡು ಎರಡೂವರೆ ಎಕರೆ ಮೇಲಿದೆ ಹೊಲ. ಹಾಂ, ಈಗ ಬಂತು ನೋಡಿ. ಈ ರೀತಿ ನೀರು ಬಿಟ್ಟು ಕಬ್ಬು ಈ ರೀತಿ ಇಲ್ಲಿ ತುಳಿತಾ ಇದ್ದಾರೆ ನೋಡು ಕಬ್ಬು. ಹಾಂ, ಈ ರೀತಿ ತುಳಿಯೋದು. ಸೊ ಹಿಂಗೆ ಇಟ್ಟಾರ ಕಬ್ಬು ಮಾತ್ರ. ಹಚ್ಚೋರಂತರೂ ಯಾರೂ ಕಾಣವಲ್ತ್ರ ನೋಡ್ರಿ. ಈಗ ಇದು ಬೋದ್ ಮೇಲೆ ಇಟ್ಟು ಕಟ್ ಮಾಡಿದ್ದದಾವ. ಸೊ ಅದಕ್ಕೆ ಹಿಂಗೆ ಕಾಣತ್ತಾವು. ಈಗ ಅಲ್ಲಿದಿಂದ ತಂದು ಇಲ್ಲಿ ಇಡೋದು. ಈಗ ಇಲ್ಲಿ ಇಟ್ಟಿದ್ದಾರೆ ನೋಡ್ರಿ. ಹಿಂಗೆ ಅಟ್ಯಾಚ್ ಇಟ್ಟಾರ, ಅಟ್ಯಾಚ್ ಇಡಬಾರ್ದು. ಸೊ ಹಿಂಗೆ ದೂರ ಕಣ್ಣು ಕಾಣುವಂಗೆ ಇಷ್ಟು ಗ್ಯಾಪ್ನ್ಯಾಗ ಇಟ್ಟಿವಪ್ಪ ಅಂದ್ರೆ ಅದು ಜಲ್ದಿ ನಾಟ್ತದಂಥೇಳಿ. ಅದಾದ್ಮೇಲೆ ಹಿಂಗೆ ಎರಡು ಎರಡು ಮೋಟ್ರಲ್ಲೇ ನೀರು ಬಿಟ್ಟು ಎಷ್ಟು ಸಾಲಪ್ಪ ಅದಂದ್ರೆ ಒಂದು ಮೂರು ಸಾಲಿಗೆ ನೀರು ಬಿಟ್ಟಿವಿ, ಮೂರು ನಾಲ್ಕು ಸಾಲಿಗೆ. ಸೊ ಈ ಕಡೆ ತುಳಿತಾ ಇದಾರಲ್ಲ, ನೀರು ಬಿಟ್ಟಾದ್ಮೇಲೆ ತುಳಿಯೋದು ಅದು ಸಂಪೂರ್ಣವಾಗಿ ಮುಳುಗಡೆ ಆಗುತ್ತೆ. ಅದು ಇದೇ ರೀತಿ ನೀರು ಬಿಟ್ಟು ಕೇಶಿಂದ್ರ ಮ್ಯಾಲೆ ತುಳಿಯೋದ್ರಿಂದ ಕಬ್ಬು ಮತ್ತೆ ರಿಪೀಟ್ ಹೇಳ್ತದೆ. ಸನಿಕಿ ಇಟ್ಟು ಸಮದಾಗ ನೀರು ಬಿಟ್ಟಿವಿ.
Could this